ಬಿ ಕಾಮ್ ಮಾಡಿರೋರಿಗೆ ಬಿ ಎಡ್ಗೆ ಟೂ ತೌಸಂಡ್ ಫಿಫ್ಟೀನಲ್ಲಿ ಅವಕಾಶ ಮಾಡಿಕೊಟ್ಟಿದ್ರು. ಅದಾದ್ಮೇಲೆ ಟಿ ಇ ಟಿಗೆ ಟ್ವೆಂಟಿ ಟ್ವೆಂಟಿಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ರು. ಬಿ ಕಾಮ್ ಬಿ ಎಡ್ ಅವ್ರಿಗೆ ಟಿ ಇ ಟಿಗೆ ಟ್ವೆಂಟಿ ಟ್ವೆಂಟಿಯಲ್ಲಿ ಅವಕಾಶ ಮಾಡಿದ್ರು. ಸಿ ಇ ಟಿಗೆ ಅವಕಾಶ ಮಾಡಿಕೊಟ್ಟಿರ್ಲಿಲ್ಲ. ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಧಾರವಾಡ ಕೋರ್ಟಲ್ಲಿ ಸಿ ಇ ಟಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಜಿ ಪಿ ಸ್ಟಾರ್ ಮತ್ತೆ ಎಚ್ ಎಸ್ ಸಿ ಆರ್ಗೆ ಅವಕಾಶ ಮಾಡಿಕೊಡೋದಕ್ಕೆ ಕೋರ್ಟ್ ಆದೇಶದ ಪ್ರಕಾರ ಇವರು twenty two twenty twenty two ಅಲ್ಲಿ ಮಾಡ್ಬೇಕಾಯಿತು. ಆದ್ರೆ ಇನ್ನು ಹದಿನೈದು ದಿನ ಸಚಿವರು ಆಗಿರೋ ಸಚಿವರು ಹದಿನೈದು ದಿನ ಟೈಮ್ ಅಷ್ಟೇ ಇತ್ತು ನೋಟಿಫಿಕೇಶನ್ ಆದಾಗ. ಈ ಒಂದು ನೋಟಿಫಿಕೇಶನ್ ಕಂಪ್ಲೀಟ್ ಮಾಡ್ತೀವಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಟ್ಟಿದ್ದಕ್ಕೆ ಅವಾಗೇ ನಾವು ಬಿಟ್ಕೊಟ್ಟಿದ್ದೀವಿ. ಇವಾಗ ಅದಾದ್ಮೇಲೆ ಯಾವುದೇ ನೇಮಕಾತಿ ಆಗಿರ್ಲಿಲ್ಲ. ಇವಾಗ ಸುಮಾರು ಒಂದು ಹದಿನೆಂಟು ಸಾವಿರ ನೋಟಿಫಿಕೇಶನ್ಸ್ ಆಗ್ತಿದೆ. ನಾವಿವತ್ತು ಬೆಳಗ್ಗೆ ಆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಒಂದು ಸೆಕ್ರೆಟರಿ ಆಗಿದ್ದಂತ ಪ್ರಧಾನ ಅಂದ್ರೆ ಪ್ರಿನ್ಸಿಪಲ್ ಸೆಕ್ರೆಟರಿ ರಶ್ಮಿ ಮಹೇಶ್ ಸರ್ ಮೇಡಮ್ಗೆ ಅವ್ರಿಗೂ ಮೀಟ್ ಮಾಡಿ ನಾವು ಮನವಿ ಮಾಡಿದೀವಿ. ಅವರು ಪಾಸಿಟಿವ್ ಆಗಿ ಮಾಡ್ಕೊಡ್ತೀವಿ, ನೆಕ್ಸ್ಟ್ ಒಂದು ಮೀಟಿಂಗ್ ಅಲ್ಲಿ ಇದನ್ನ ಸಿ ಅಂಡ್ ಆರ್ ರೂಲ್ ನಾವು ಚೇಂಜ್ ಮಾಡ್ಕೊಟ್ಟು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಮತ್ತೆ ಈಗ ನಾವು ಶಾಲಾ ಶಿಕ್ಷಣ ಇಲಾಖೆಯ ಕಮಿಷನರ್ ಆದಂತ ತ್ರಿಲೋಕ್ ಚಂದ್ರ ಸರ್ ಅವ್ರಿಗೂ ನಾವು ಭೇಟಿ ಮಾಡಿ ಇವತ್ತು ಅವರು ಕೂಡ ಪಾಸಿಟಿವ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಜಾಯಿಂಟ್ ಸೆಕ್ರೆಟರಿ ಅವ್ರಿಗೂ ಅವ್ರಿಗೂ ನಾವು ಮೀಟ್ ಮಾಡಿದ್ವಿ. ಅವರು ಕೂಡ ನಾವು ಆ, ಈ ಒಂದು ಕೋರ್ಟ್ ಆದೇಶನ ಪರಿಗಣನೆ ಮಾಡಿ ಬಿ ಕಾಮ್ ಬಿ ಎಡ್ ಅವ್ರಿಗೆ ಸಿಟಿಗೆ ಅವಕಾಶ ಮಾಡಿಕೊಟ್ಟು ನೆಕ್ಸ್ಟ್ ಅವ್ರಿಗೂ ಒಂದು ಟೀಚರ್ ಅವಕಾಶ ಮಾಡ್ಕೊಡೋದಕ್ಕೆ, ಯಾಕೆಂದ್ರೆ ಈಗ ಗೆಸ್ಟ್ ಲೆಕ್ಚರರ್ ಆಗಿ ಆಲ್ರೆಡಿ ವರ್ಕ್ ಮಾಡ್ತಿದ್ದಾರೆ. ಹಂಗಾಗಿ ಈ ಒಂದು ಗೆಸ್ಟ್ ಲೆಕ್ಚರರ್ ವರ್ಕ್ ಮಾಡ್ತಿದ್ದಾರೆ ಅಂದ್ರೆ ಪರ್ಮನೆಂಟ್ ಫ್ಯಾಕಲ್ಟೀಸ್ಗೂ ಈ ಒಂದು ಬಿ ಕಾಮ್ ಬಿ ಎಡ್ ಅವ್ರಿಗೆ ಈ ಟೀಚರ್ ಆಗೋದಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಮನವಿ ಮಾಡ್ಕೊಟ್ಟಿದೀವಿ. ಎಲ್ಲಾ ಕಡೆ ಪಾಸಿಟಿವ್ ಆಗಿದೆ. ಏನಾದ್ರೂ ಇನ್ ಕೇಸ್ ಮಾಡಿಲ್ಲ ಅಂತಂದ್ರೆ ಮುಂದಿನ ಕ್ರಮ ಏನು ಅಂತ ತಿಳಿಸ್ತೀವಿ. ನಾವು ನಾವು ಮಾನ್ಯ ಆ, ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ಗೆ ಮನವಿ ಮಾಡ್ಕೊಳೋದು, ಮತ್ತೊಮ್ಮೆ ಕಮಿಷನರ್ ಆದಂತಹ ತ್ರಿಲೋಕ್ ಚಂದ್ರ ಸರ್ಗೆ ಮತ್ತೆ ಲಕ್ಷ್ಮೀ ಮಹೇಶ್ ಮೇಡಮ್ಗೆ ಮನವಿ ಮಾಡ್ಕೊಳೋದು ಏನಪ್ಪಾ ಅಂದ್ರೆ, ಈ ಒಂದು ಸಮಸ್ಯೆನ ಗಂಭೀರವಾಗಿ ಕಣಿ ಪರಿಗಣಿಸಿ ಆದಷ್ಟು ಬೇಗ ಈ ಸಮಸ್ಯೆಗೆ ಆ ಒಂದು ಅಂತ್ಯ ಕಾಣಿಸಿ ಇವರಿಗೆ ಲ- ಸಾವಿರಾರು ವಿದ್ಯಾರ್ಥಿಗಳು ಮನೆ ಬಿಟ್ಟು ಈ ಒಂದು ನೆಕ್ಸ್ಟ್ ನೇಮಕಾತಿ ಆಗೋದ್ರೊಳಗಡೆ ಇದು C and R rule change ಮಾಡ್ಕೊಂಡು ಸಾವಿರಾರು ವಿದ್ಯಾರ್ಥಿಗಳು ಲೈಬ್ರರಿಯಲ್ಲಿ ಕೂತ್ಕೊಂಡು ಕಷ್ಟಪಟ್ಟು ಓದ್ತಾ ಇದ್ದಾರೆ. ಅವರಿಗೆಲ್ಲ ನ್ಯಾಯ ಒದಗಿಸ್ಬೇಕು ಬಿ ಕಾಮ್ ಬಿ ಎಡ್ ಹುಡುಗರಿಗೆ. ಮತ್ತೆ ಎಷ್ಟೊಂದು ಹಳ್ಳಿಯಿಂದ ಬಂದು ವರ್ಷಾನುಗಟ್ಲೆ ಇಲ್ಲಿ ಬಂದು ಓದ್ತಾ ಇದ್ದಾರೆ. ಅವರಿಗೆಲ್ಲ ಈ ಒಂದು ನ್ಯಾಯ ಒದಗಿಸ್ಬೇಕಂತ ಹೇಳಿ ಮನವಿ ಮಾಡ್ಕೊಂಡಿದೀವಿ. ಮಾಡಿಲ್ಲ ಅಂತಂದ್ರೆ ನೆಕ್ಸ್ಟ್ ನಾವು ಫರ್ದರ್ ಏ ಎನಿ ಎಕ್ಸ್ಟೆಂಟ್ ನಾವು ಹೋಗೋದಕ್ಕೆ ರೆಡಿ ಇದೀವಿ. ಬಟ್ ಆದ್ರೆ ನಾವು ನಾವು ಈಗ ಆಸ್ ಪರ್ ಎಲ್ಲಾರನ್ನೂ ನಾವು ಭೇಟಿ ಮಾಡಿದ್ಮೇಲೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ಇದೆ. ಮಾಡೋ ತನಕ ವೆಯ್ಟ್ ಮಾಡ ಒಂದ್ ವಾರ ಹದಿನೈದು ದಿನದಲ್ಲಿ ಅವರು ಬಿಫೋರ್ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಆಗಕ್ ಮುಂಚೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದು ಮಾಡಿಲ್ಲ ಅಂತಂದ್ರೆ ಮುಂದಿನ ಕ್ರಮ ಏನು ಅಂತ ಹೇಳಿ ನಾವು ತಿಳಿಸ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you, ನಮಸ್ಕಾರ.